ಸರಸ್ವತಿ ಬೈಲೆ. ಅವಳು ಇವಾಗ ನಿಮ್ಮ ಅತ್ತೆ, ಅವಳು ನಂಗೆಲ್ಲ ಮಾತಾಡ್ಕೊಡ್ದು, ಮರ್ಯಾದೆ ಕೊಡ್ಬೇಕು ಅವಳ್ಕ. ಹಂಗೆಲ್ಲ ಮಾತಾಡ್ತಾರಾ? ಹಾಂ, ನಾನೇನೋ ಸೇರ್ಕೊಂತೀನಿ, ಅವರೆಲ್ಲ ಸೇರ್ಕೊಂತಾರಾ?
ಹ್ಞೂ ಆತು ಕಾಮತ್ತಮ್ಮ, ಮಾತಾಡಲ್ಲ ನಾನು.
ಅವಳು ಊಟ ತಿನ್ನು ಅಂತ ಹೇಳೋಗು. ಅಶೋಕ್ ನಿಮ್ಮ ಮಾವನ ನಂಗೆ ಕರ್ಕೊಂಬರ್ತೀನಿ. ಬಾಗ್ಲಾಗೆ ಕೂತಿದ್ನ, ಅದೇ ತೊಟ್ಟದ್ನ.
ಅಡತೆ ಊಟ ತಿಂತೀಯಾ? ಊಟ ಕಮಲ್ಲ.
ಏನಂದಿದ್ದ? ಏನು ಅಂದಿದ್ದ?
ಅದೇ ಅಡತೆ ಅಡತೆ ನಾನು.
ಓಹೋ, ನಂಗಿನ್ನ ವಯಸ್ಸಾಗದ್ ನಿಂಕ? ನೀ ನನ್ನನ್ನು ಅತ್ತೆನು ಅತ್ತೆ ಅಂತೆ ಅತ್ತೆ ಮೂರು ಕತ್ಕಾಕಷ್ಟು ವಯಸ್ಸಾಗದೆ ನನ್ನನ್ನು ಅತ್ತೆ ಅಂತೇಳಿ ಇವಳು.
ಹ್ಞೂ ತಡೆ ಆತ ಬಿಡುತ್ತೆ ತಿಳಿ. ಊಟ ತಿಂತೀಯಾ? ಊಟ ಕಮಲ್ಲ.
ಹಾಂ, ನಮ್ಮ ಮನೆಗೆ ಏನು ಗೊತ್ತಿಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಹೋಗಿ ನಿಮ್ಮ ಮಾವನ ನಂಗೂ ದುಡ್ಡು ಒಡವೆಗ ಭಾಗ ಬರಲಿ, ನನ್ನ ಯಜಮಾನ್ ಬಿಡ್ಸ್ಕೊಂಬರ್ಬೇಕು.
ಬಟಾಣೆ ಇಡು, ನಮ್ಮ ಮಾವನ ಬಟಾಣೆ ಇಡು.
ಅದೇ ನಂಗೆ ನೋಡ್ತಾ ಇದೀಯಾ?
ನಿನ್ನೋರಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ನಿಲ್ಸೋದಕ್ಕೆ ಸ್ವಲ್ಪ ಜನ ಬೇಜಾರು ಮಾಡ್ಕೊಂಡಿದ್ದೀರಾ. ಓಕೆ, ನಿಮ್ಗೆ ಬೇಜಾರಾದರೆ ನನಗೂ ಬೇಜಾರಾದಂಗೆ. ಮತ್ತು ಇನ್ನೂ ಇದೆ, ಯಾವುದಂದರೆ ಕರುಣಾಕರ ಅಂದರೆ ದ್ಯಾವಮಜ್ಜಿ ಇದ್ರಲ್ಲ ಅವರು, ಅವ್ರ ಹಸ್ಬೆಂಡು ಅವ್ರ ಗಂಡನ್ನ ಯಾರು ಸಾಯಿಸಿದ್ದು, ಅವ್ರು ಯಾಕೆ ಸಾಯಿಸಿದ್ರು, ಮತ್ತು ಆ ಕರುಣಾಕರ ಯಾಕೆ ದೂರ ಆದ, ಅದೆಲ್ಲನೂ ಸ್ಟೋರಿ ಅದೊಂದು ಇದೆ. ಮತ್ತು ಕಲಾವತಿ ಅಂಬುಜಾ ಜೊತೆ ಯಾವ ಥರ ಲೈಫ್ ಲೀಡ್ ಮಾಡ್ತಾಳೆ ಅದು ಇದೆ. ಒಂದು ಅದೊಂದೊಂದು ಸ್ಟೋರಿ ಹಾಕ್ತೀನಿ, ಯಾಕಂದರೆ ಅದು ವ್ಯೂಸ್ ಬರ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ, ಅದಕ್ಕೋಸ್ಕರ. ಮದುವೆ ಆದಮೇಲೆ ಅಖಿಲ ಅವ್ರ ಮನೇಲಿ ಯಾವ ಥರ ಇರ್ತಾಳೆ, ಇವ್ರ ಮನೇಲಿ ಕಲಾವತಿ ಯಾವ ಥರ ಇರ್ತಾಳೆ ಅದನ್ನು ತೋರಿಸಿ. ಮತ್ತು ದ್ಯಾವಮಜ್ಜಿ ಕರುಣಾಕರ ಅವ್ರ ಸ್ಟೋರಿನೂ ಚೆನ್ನಾಗಿರುತ್ತೆ. ಇನ್ಮೇಲೆ ಇವರಿಬ್ಬರಿಗೂ ಮದುವೆ ಆದಮೇಲೆ ಆ ಸ್ಟೋರಿ ಚೆನ್ನಾಗಿರುತ್ತೆ. ಅವರನ್ನೆಲ್ಲ ಯಾವ ದ್ಯಾವಮಜ್ಜಿ ಗಂಡನ್ನ ಯಾರು ಸಾಯಿಸಿದ್ರು ಅದೆಲ್ಲನೂ. ಓಕೆ, ನಿಮ್ಗೋಸ್ಕರ ಒಂದೊಂದು ವಿಡಿಯೋ ಹಾಕ್ತೀನಿ, ಓಕೆನಾ? ಖುಷಿಯಾಗಿ ಮತ್ತು ನನ್ನ ಮೇಲೆ ಬೇಜಾರು ಮಾಡ್ಕೊಂಬಿಡಿ. ಯಾವ ಸ್ಟೋರಿನೂ ಎಂಡಿಂಗ್ ಕೊಡಲ್ಲ ನೀವು, ಅರ್ಧಕ್ಕೆ ನಿಲ್ಲಿಸ್ತೀರಾ. ದ್ಯಾವಮ್ಮನ ಮಕ್ಕಳು ಅದೇ ಥರ ಮಾಡಿದ್ರಿ, ಅದಕ್ಕೂ ಹಿಂದೆ ಮಾಡಿದ ಸ್ಟೋರಿನೂ ಅದೇ ಥರ ಮಾಡಿದ್ರಿ ಅಂತಂದ್ರಿ. ಓಕೆ, ಇದನ್ನು ಎಂಡಿಂಗ್ ಮಾಡ್ತೀನಿ, ಯಾರು ಬೇಜಾರಾಗಬೇಡಿ.
ಅದ್ಯಾಕೆ ಹಂಗೆ ಬಡ್ಕೊಂತೈತಿಯಾ?
ಸುಶೀಲಿ ಬಂದವಳು ನೋಡು.
ಓ ಬಂದವಳೇನು?
ಹಾಂ, ಒಳಗೆ ಕೂತವಳು ನೋಡು, ಮಕ ಇಷ್ಟು ತಪ್ಪ ಇಟ್ಕೊಂಡು.
ಯಾವಾಗ ಬಂದಮ್ಮ ಸುಶೀಲಮ್ಮ?
ಬಂದೆ ಬಾಬಾ ಬೆಳಗ್ಗೆನೆ.
ಸರಸ್ವತಮ್ಮ ಊಟ ತಿಂದ?
ಚಿನ್ನು ಮಾವ, ನೀನ್ ಚಿನ್ನಿಲ್ಲ ಊಟ?
ತಿಂದ್ರೆ ಆಯ್ತು ಬಿಡಮ್ಮ.
ಚಿನ್ನು ನರಿ ಮಾವ, ಊಟ ತಿನ್ನರಿ. ನಾನು ನಮ್ಮ ಲಪ್ನ ಮನೆ ಹತ್ರಕ್ಕೆ ಹೋಯ್ಕು. ಎಲ್ಲಿ ತಿತ್ತಾಳದ ಅವ್ರ ಮನೆ ಹತ್ರಕ್ಕೆ ಹೋಯೆ.
ಯಾಕ ಯಾಕೆ ಹೋಗಿಲ್ಲ?
ಅಯ್ಯೋ ನಮ್ಮ ಲಪ್ಪನ ಅನ್ನಲ್ಲ ಹೇಳೋಣ ನಿಂತ ಅವಳ ತಮ್ಮ ತಮ್ಮತ ನೊದ್ದುತ ಊಟ ಇಕ್ಕು, ಆಮೇಲೆ ಮನೆ ಹತ್ರಕ್ಕೆ ಬಾ ಅಂತ. ಬೆಳಗ್ಗೆ ಒಂದ್ ತಡೆ ಇಟ್ಟಿದ್ದೀನಿ ಊಟ, ಮಧ್ಯಾಹ್ನ ಒಂದ್ ತಡೆ ಇಟ್ಟಿದ್ದೀನಿ, ನಾ ತಡೆ ಇಟ್ಟಿದ್ದೀನಿ. ನಾ ತಡೆ ಹೋಗಿ ನೋಡಿ ಕತ್ತಳು. ಇನ್ ಯಾವ್ದಣ್ಣ ನಮ್ಮ ಲಪ್ಪನ ಮನೆಗೆ ಹೋಯೋದು?
ಅಯ್ಯೋ ಹುಚ್ಚುಡ್ಗಿ, ಹಂಗೆಲ್ಲ ಹೇಳಿರೋದು ನಿಮ್ಮ ಅಪ್ಪನ.
ಇನ್ನೊಂದೇ
ಬೆಳಗ್ಗೆ ನಾವು ಊಟ ತಿಂತೀರಲ್ಲ ಆಮೇಲೆ ಬಾ ಅಂತ, ಮಧ್ಯಾಹ್ನ ಊಟ ತಿನ್ನೋವರೆಗೂ ಇರುವಂತೆಲ್ಲ ಹೇಳಿರೋದು.
ವಾ ಅದ ಹ್ಮ್ ಅಂತಡೆ ಇವಾಗ ನಮ್ಮ ಲಪ್ಪನ ಮನೆ ಹತ್ರಕ್ಕೆ ಹೋಗ್ತೀನಿ ಮಾಮನ.
ಹ್ಞೂ ಹೋಗು.
ಅಲ್ಲ ಬಾಬಾ, ನಿನ್ನೆ ಮೊನ್ನೆ ಬಂದಿರೋ ಸೊಸೆ ಮೇಲೆ ಎಷ್ಟು ಅಕ್ರೆ ತೋರಿಸ್ತೀಯ ನೀನು? ಹಾಂ,
ಇದ್ರೊಳಗೆ ಚೆನ್ನಾಗದಲ್ಲಮ್ಮ ನಮ್ಮನೆ ಸೊಸೆ. ನಮ್ಮನೆ ಸೊಸೆ ನಾವು ನೋಡ್ಕೊಂತೀರ, ಪಕ್ಕದ ಮನೆಯವ್ರು ಬಂದು ನೋಡ್ಕೊಂತಾರಾ?
ಅದು ಸರಿ ಅನ್ನು.
ಹ್ಮ್, ಏನಮ್ಮ ಸುಶೀಲಮ್ಮ, ಏನು ಅದೇನೋ ಊದಿಸ್ಕೊಂಡಿದ್ಯಂತ ಏನು?
ದುಡ್ಡು ಒಡವೆ ಸಿಗ್ತಲ್ಲ, ಇನ್ನೇನು ಮಾವ ಇಲ್ಲಿರೋದು ಕಂಡೋರ್ ಮನೆಗ? ಹಾಂ, ನಡೀರಿ ನಮ್ಮ ಮನೆಗೆ ನಾವು ಹೋಗೋಣ. ಅಲ್ಲ, ಇವಾಗ ದುಡ್ಡು ಕಾಸು ಸಿಕ್ಕಿ ಇಷ್ಟು ದಿನ ಆಯ್ತು, ನಮ್ಮ ಯಜಮಾನ್ ಯಾಕೆ ಬಿಡ್ಸ್ಕೊಂಬಂದಿಲ್ಲ? ಬಿಡ್ಸ್ಕೊಂಬರ್ಬೇಕು ತಾನೆ? ಅದೇ ನಮ್ಮ ಯಜಮಾನ್ ನಾವಾಗೆ ಮರ್ತೋಗ್ಬಿಟ್ರೆ, ಇಷ್ಟು ಬಿರಿನ ಮರ್ತೋಗ್ಬಿಟ್ರೆ?
ಮರ್ತೋಗಿಲ್ಲಮ್ಮ, ಮರ್ತೋಗಿಲ್ಲ. ನನಗೆ ತಮ್ಮನಾದ್ಮೇಲೆ ನಿಮ್ ಗಂಡಾಗಿರೋದು ಮರ್ತೋಗಿಲ್ಲ, ಜ್ಞಾಪಕನೇ ಅದೇ ಅದೇ ನಂಗೆ ಮಾತಾಡ್ತೀಯಾ?
ಹಂಗೂ ಮಾತಾಡಿಲ್ಲ ಹಿಂಗೂ ಮಾತಾಡಿಲ್ಲ, ನಮ್ಮ ಯಜಮಾನ್ ಬಿಡ್ಸ್ಕೊಂಬರ್ಬೇಕು. ನಡಿ ಬಾ ಹೋಗೋಣ.
ಅಲ್ಲಮ್ಮ, ಎರಡು ವರ್ಷ ಸಜಾ ಆಗದೆ. ಇವಾಗ ಹತ್ತು ಸಾವಿರ ಕಟ್ರಿ, ಒಂದು ವರ್ಷ ಸಜಾ ಆಗ್ತದೆ ಅಂತ ಹೇಳವ್ರೆ. ಹತ್ತು ಸಾವಿರ ನೆನ್ನೆ ಹೋಗಿ ಕಟ್ಬಿಟ್ಟು ಬಂದಿದ್ದೀನಿ. ಇನ್ನೊಂದು ವರ್ಷವರೆಗೂ ನಾವು ಕಾಯಬೇಕು.
ಏನು ಇನ್ನೂ ಒಂದು ವರ್ಷ ಕಾಯ್ಬೇಕು? ಉನೇ ಕಾಯ್ಬೇಕಂತೆ ಒಂದು ವರ್ಷ. ನೀನು ಯಾವತ್ತನ ಹೋಗಿದ್ರೆ ತಾನೇ ಕೋರ್ಟ್ ಹತ್ರಕ್ಕೆ ಹೋಗಿದ್ಯಾ ಇಲ್ಲ ಲಾಯರ್ ಹತ್ರ ಮಾತಾಡಿದ್ಯಾ ನೀನು? ಏನೋ ಬ್ಯಾಗ್ ಬಂದಂಗೆ ಮಾತಾಡ್ತೀಯಾ? ಅವಳಿದ್ಲು ಅದಕ್ಕೆ ಕಲ್ದಿರಿದ್ನಿ ನಾನು. ಏನ್ ನಮ್ಗೇನ್ ಬೆಮೆ ಇಲ್ಲ ಅವನಂದ್ರೆ? ಓಹೋ, ಹೆಂಗ್ ಮಾತಾಡ್ತೀಯ, ಮಾತು ಕಲ್ತಿರೋಳಂಗೆ ನೀನು.
ಏನು ಮಾಡೋಕ್ಕಾಗಲ್ಲಮ್ಮ, ನಾವು ಕಾನೂನ್ಕಿನ್ನ ದೊಡ್ಡೋರಲ್ಲ ನಾವು. ಅಲ್ಲ, ಅವ್ನು ಏನು ಬೇಕಾಗಿತ್ತು ಅದು ಆಯ್ತು ತಾನೆ. ಆಗಿದ್ರೆ ಇಲ್ಲ ನನ್ನ ಹತ್ರನ ಬಂದು ಹೇಳಿತಿದ್ರೆ ನಾನು ಹೋಗಿ ಪೊಲೀಸವ್ರನ್ನ ಕರ್ಕೊಂಬತ್ತಾ ಇದ್ನಾ? ಮುಚ್ಚಿಕ್ ಏನಿತ್ತು ಅವನ್ಕ? ಕೊಲೆ ಮಾಡಿದ್ದಕ್ಕಿಂತ ಮುಚ್ಚಿಕ್ಕಿರೋದೇ ದೊಡ್ಡ ತಪ್ಪಂತೆ.
ಆಗಿದ್ದಾಗೋಯ್ತು. ನೀನು ಹೇಳಿದ್ ನಿನ್ನೆ ಹೇಳ್ಬಿಟ್ರಿ ಬಾಬಾ, ನಂಗೆ ಅಷ್ಟು ದುಡ್ಡು ಬೇಕು ಕೊಡ್ರಿ, ನಂಗೇನು ದುಡ್ಡು ಬೇಡ. ಇವಾಗ ಅಮ್ಮನ್ಗೆ ಹೋಗೋಣ ನಡೀರಿ, ಇಲ್ಲೇ ಇರೋದು ಹೋಗೋಣ ಅಮ್ಮನ್ಕೆ. ನಾನು ಹೇಳಿದ್ನಲ್ಲ ಅಷ್ಟು ಪೂಜಾ ಪುನಸ್ಕಾರಗಳು ಎಲ್ಲ ಮಾಡೋಣ ಇರುವ. ಆ ಇಳಂಬಿ ಬೇರೆ ಅಲ್ಲೇ ಸತ್ತೋಗೋಳೆ, ತಿರ್ಗಿ ಏನ್ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಯಾರ ಹೊಣೆ? ಅದೇನೋ ಮಾಡ್ಸಂಗಿದ್ರೆ ಬಿರಿನ ಮಾಡ್ಸ್ರಿ, ಆ ಮನೆಗೆ ಹೋಗೋಣ. ಎಷ್ಟು ದಿನ ಅಂತ ನಾನು ನಮ್ಮ ಅಪ್ಪನ ಮನೆಗಿರ್ಲಿ? ರಷ್ಟು ತಡಕ ಎಲ್ಲದಕ್ಕೂ ಟೈಮ್ ಬರಬೇಕು. ಅದ್ಯಾವಾಗ ಬರ್ತದೋ ಅದೇನೋ ಆ ಟೈಮು. ಅಯ್ಯ, ನೀವು ಮಾತ್ರ ಅತ್ತೆ ಸೊಸೆ ಮಾತ್ರ ಚೆನ್ನಾಗಿ ಒಡಗ್ಲಿಗೆ ಹಾಕೊಂಡು ಒಳ್ಳೆ ಬಟ್ಟೆಗಳು ಹಾಕೊಂಡು ಇರ್ರಿ, ನಾನು ಮಾತ್ರ ಬೀದಿ ಬಿಕಾರಿ ಇದ್ದಂಗೆ ಇರ್ತೀನಿ. ಅಯ್ಯೋ ನೀನು ಹಾಕಳೆ, ನಾನೇನು ಬೇಡ ಅಂತ ಹೇಳಿದ್ ನೀನೆ. ಹಾಗಾದ್ರೆ ಒಂದು ವರ್ಷ ನಮ್ಮ ಯಜಮಾನ್ ಬರೋಕ್ಕಾಗಲ್ಲ.
ಇಲ್ಲಮ್ಮ, ಆಗಲ್ಲ, ಏನು ಮಾಡೋಕ್ಕಾಗಲ್ಲ.
ಸರ್ ಬಾವ, ನಂಗೊಂದಷ್ಟು ಕಾಸು ಕೊಟ್ರಿ, ಮನೆಗೆ ಏನೂ ಇಲ್ಲ, ನಾನು ತಕೊಂಡು ಹೋಗ್ಬೇಕು. ನಮ್ಮ ಅಪ್ಪನೂ ಉಪವಾಸನೆ, ನಾನು ಉಪವಾಸನೆ. ಬಾರೆ, ಬೆಳೆ ಕಳೆದಿಲ್ಲ ತಂದೆ ಬ್ಯಾಗಕ್ಕೆ ಹಾಕೊಡ್ತೀನಿ, ಎತ್ಕೊಂಡೋಗಿ ಬಾ. ಇಲ್ಲಾಂತಂದ್ರೆ ಇಲ್ಲೇ ಬಂದು ತಿನ್ಬಿಟ್ಟು ನಿಮ್ಮ ಅಪ್ಪನ ಎತ್ಕೊಂಡು ಹೋಗುವ. ಏನು ಬೇಡ, ನಾನು ಅಲ್ಲೇ ಮಾಡ್ಕೊಂಡು ತಿಂತೀನಿ. ಬಿರಿನಾ ಅಲ್ಲಿ ಪೂಜೆಗೆ ಮಾಡ್ಸಂಗಿದ್ರೆ ಮಾಡ್ರಿ, ಆ ಮನೆಗೆ ಹೋಗೋಣ. ಯಾಕೆ ಯಾವಾಗಲೂ ಕಂಡೋರ್ ಮನೆಗೆ ಇರೋದು? ನಾನು ಇವಾಗ ಎರಡು ಕಿತ ಗಾಡಿಯಿಂದ ಬಿದ್ದಿದ್ದೀನಿ, ಇನ್ನೊಂದು ಕಿತ ಬೀಳ್ಬೇಕು. ಬಿದ್ದರೆ ಗಾಡಿ ಓಡ್ಸೋದು ಬರ್ತದ ನಂಗೆ. ನಮ್ಮ ಅಮ್ಮನ ಹೇಳೋಳೆ, ಇವಳು ರೂಪ ಸ್ಕೂಲ್ಗೆ ಹೋದಳೆ, ಇನ್ನ ಬಂದೇ ಇಲ್ಲ, ಗಾಡಿ ಹಾಕೊಂಡು ಹೋಗ್ಬೇಕು. ಇವಾಗ ಅತ್ತೆ ಹೆಂಗು ಮಲ್ಕೊಂಡವಳೆ, ಇಲ್ಲಿದ್ರೆ ಬಾಯ್ ಬರ್ಕೊತಾಳೆ. ವಾ, ಯಾರಮ್ಮ ಇದೇನಿದು ಚಪ್ಲಿ ಹಾಕೊಂಡು ಮನೆಗೆ ಬಂದ್ಬಿಟ್ಟಿದ್ಯಾ? ಅಲ್ಲ, ಯಾರನ್ನ ಚಪ್ಲಿ ಹಾಕೊಂಡು ಮನೆಗೆ ಬರ್ತಾರ? ಅದೇ ಚಪ್ಲಿ ಹಾಕೊಂಡ್ ಬಂದಿದ್ಯಾ? ಬಿಡೋ ಆಚೆ. ಸವಿತಾ, ಏನೂ ಆಗಲ್ಲ, ಅದ್ರಲ್ಲಿ ಧೂಳೇನಿಲ್ಲ. ನೋಡ್ದಾ, ಇಲ್ಲೇ ನಿಂತ್ಕೊಂಡವಳೆ, ಚಪ್ಲಿ ಹಾಕೊಂಡು ಒಳಗೆ ಬಂದ್ಬಿಟ್ವಾ? ಮಾವ್ ಯಾವ್ರ ಏನು ಎಂಟ್ರಾಮನ್ ಎತ್ಕೊಂಡ್ಬಿಟ್ಟಿದ್ಯಾ ನಮ್ಮ ಎಂಟ್ರಾಮ್ನ? ಹಾ, ಶಿವನಿಲ್ಲ ಶಿವನು? ಅಯ್ಯಯ್ಯ, ಬಂದ್ಬಿಟ್ಟು ಗಂಡು ಗಮ್ಮ ನಿಂತ್ಕೊಂಡು ನಿಂತ್ಕೊಂಡಿರೋದು ನೋಡ, ಮಾತು ಇಲ್ಲ ಕತೆ ಇಲ್ಲ. ಅಯ್ಯೋ, ಯಾತ್ರಳಿ ಅಮ್ಮನ ಮಾವ್ ಕಿವಿ ಕೇಳಿಸಲ್ಲ ನಿಂಗ? ಅಯ್ಯೋ ನನ್ನ ಕರ್ಮ, ಸವಿತಾ ಕಿವಿ ಕೇಳಿಸಲ್ಲ, ಒಳ್ಳೆ ಕೆಲಸ ಐತೆ. ಆ ಕಡೆ ಮುಂದಕ್ಕೆ ಬರ್ತಾ ಇರೋದ? ಯಾರು ನೀನು? ಯಾವ ನಿಂದು? ಎಂಟ್ರಾಮನ್ನ ಕಿತ್ಕೊಂಡ್ಬಂದಿದ್ಯಾ? ವಾ, ಆಂಜನೇಯನು ರಾಮನನು ಲಕ್ಷ್ಮಣ ಭುಜದ ಮೇಲೆ ಕುತ್ಕೊಂಡಂತೆ, ಹಂಗ್ ಕುತ್ಕೊಂಬಿಟ್ಟಿದ್ಯಾ ನಮ್ಮ ಎಂಟ್ರಾಮನ? ಹಾ, ಪ್ರಪಂಚದಾಗೆ ಯಾರಿಗೂ ಇಲ್ಲ ಅದೃಷ್ಟ, ನನಗೆ ಸಿಕ್ಕೈತೆ. ಎಲ್ಲಾರು ತಂದೆ ಭುಜದ ಮೇಲೆ ಕುತ್ಕೊಂಡ್ರೆ, ಆ ನಾನು ನಮ್ಮಪ್ಪನ ನನ್ನ ಭುಜದ ಮೇಲೆ ಕುತ್ಕೊಂಡಿದ್ದೀನಿ. ನೋಡ್ದಾ ಎಂತ ಅದೃಷ್ಟ ಸವಿತಾ ನಂಕ? ಅಲ್ಲ, ಬರೋಲ್ ಬಂದೆ, ಏನ್ ಮಾತು ಬರಲ್ಲ ನಿಕೇನ್ ಮೂಗೆ ಮಾತಾಡಕ್ಕಾಗಲ್ಲ, ಅದೇ ನಂಗೆ ನಿಂತಿದ್ಯಾ? ಅಯ್ಯೋ, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ. ಶಿವ ಶಿವ, ಓ ಸಿಂಚನ ಮೇಡಮ್.
ಏನ್ ಸಿಂಚನ ಮೇಡಮ್ ನಮ್ಮನೆಯವ್ರಿಗೂ ಬಂದ್ಬಿಟ್ಟಿದ್ದೀರಾ? ಶಿವ, ಇನ್ಮೇಲೆ ನೀನ್ ಮೇಡಮ್ ಗಿಡಮ್ ಅಂತ ಕರೆಯೋದೇನ್ ಬೇಡ, ಅಕ್ಕ ಅಂತ ಕರೆದ್ರೆ ಸಾಕು. ಏ ನೀವು ಎಷ್ಟನಾಗ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರು, ನಾವು ಮಾಮೂಲಿ ಜನಗಳು, ನಿಮ್ಮನ್ನ ಅಕ್ಕ ಅಂತ ಕರೆಯಕತ್ತೈತಾ? ಇವಾಗ ನಾವು ನಿಮ್ ರಿಲೇಷನ್ ತಾನೇ, ಅಕ್ಕ ಅಂತ ಬಾಯ್ ತುಂಬ ಕರಿಬೋದಲ್ಲ. ಅದು ಸರಿ ಅನ್ರಿ. ಆಯ್ತಕ್ಕ, ಏನಕ್ಕ ಎಂಟ್ರಾಮನ್ ಎತ್ಕೊಂಡ್ ಬಂದ್ಬಿಟ್ಟಿದ್ಯಾ? ಏನೋ ಎಂಟ್ರಾಮನ್ ಜೊತೆ ನಿನ್ ಜೊತೆ ಇರ್ಬೇಕಂತ ಆಸೆ ಆಯ್ತು, ಅದಕ್ಕೆ ಎತ್ಕೊಂಡ್ಬಂದೆ. ಅದೇ ಹಿಂದ್ಗಡೆ ನೋಡ್ಕೊಂಡು ಮಾತಾಡ್ತಾಳೆ. ಅದೇ ನಾ ಸದ್ದಿಲ್ದಿರ ಬಂದು ಹಿಂದ್ಗಡೆ ಹಿಂಗ್ ನಿಂತ್ಕೊಂಬಿಟ್ಟಿದ್ಯಾ ದೆವ್ವಂಗೆ? ಆಹಾ, ನನ್ ಮುಂದೆ ಇದ್ದೀನಿ, ನಾನು ಮಾತಾಡ್ಸ್ಬೇಕು ಅನ್ನೋ ಜ್ಞಾನ ಇಲ್ಲ. ಬಾಕಿ ತಗೊಂಡ್ ಬಡ್ಕೊಂತ ಇದ್ದೀರಾ, ನೀನ್ ಕೇಳ್ಸಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ನೀನ್ ಬೋಲ ಅದನ್ ಬಿಡು. ಅಥವಾ ಅದ್ಯಾರ ಮುಂದ್ ಬಂದವಳ ಅದೇನೋ ಕೇಳು. ಅದೇ ಶಂಪೆ ಹತ್ರ ಶಂಪು ತಂದು ಇಕ್ಕಿದ್ಯಾ ಏನ? ಏಯ್ ಸಿಂಚನಾ ಮೇಡಮ್, ನಮ್ಮ ಮದ್ವೆಗ್ ಬಂದಿರಲಿಲ್ಲ ಪೊಲೀಸ್ ಅಮ್ಮನ ಆಯಮ್ಮನ ಯಮನ. ಹೌದೇನು? ಏ ಮರ್ತೋಗ್ಬಿಟ್ಟಿದ್ನಿ ನೋಡು. ಹ್ಞೂ, ತೊಂಬತ್ತು ವರ್ಷ ಮುದುಕಿ ಆಗೋಗಿದ್ಯಾ, ಅಲ್ಲಿ ಮರಿದಿರ್ತೀಯ? ಸಿಂಚನಾ ಮೇಡಮ್ಮ ಚೆನ್ನಾಗಿದ್ಯಾ? ಅಯ್ಯೋ ನೀನು ಹುಡುಕಿದ ಜಾಗ ಇಲ್ಲಮ್ಮ, ಎಲ್ಲ ಕಡೆ ಹುಡುಕಿದ್ನಿ, ಇವತ್ತು ಕಾಣಿಸ್ತಾ ಇದೆಯಾ ನೋಡು, ಅವತ್ತು ಹೋದವಳು. ಹೌದಾ? ಏನ್ ಸವಿತಾ ಸಮಾಚಾರ? ನಿನ್ನಿಂದ ಒಂದು ಉಪಕಾರ ಆಗ್ಬೇಕು ಸಿಂಚನಾ ಮೇಡಮ್ಮ. ಅದೇನು ಉಪಕಾರನ ಹೇಳಮ್ಮ, ಮಾಡೋಣ. ನಿನಗ್ ಮಾಡಲ್ಲ ಅಂದ್ರೆ ಆತದ? ಅಯ್ಯ ಮಾತಾಡು, ಅದ್ಯಾಕೆ ಹಂಗೆ ಇದ್ದೋದೆ? ನಾನು ಆವಾಗಿಂದ ಬಡ್ಕೊಂತಾನೆ ಇದ್ದೀನಿ. ಅದೇ ಸಿಂಚನಾ ಮೇಡಮ್ಮ, ನಂಗೆ ಗಾಡಿ ಓಡಿಸೋದು ಹೇಳ್ಕೊಡು ಸಿಂಚನಾ ಮೇಡಮ್ಮ. ಅವತ್ತು ನೀನು ಕಾರು ಓಡಿಸ್ತಾ ಇದ್ದೆ, ಆಮೇಲೆ ದೊಡ್ಡದು ಗಾಡಿ ಅದನ್ನು ಓಡಿಸ್ತಾ ಇದ್ದೆ, ನಂಗೆ ಹೇಳ್ಕೊಡು ಸಿಂಚನಾ ಮೇಡಮ್ಮ. ಹೇಳ್ಕೊಡ್ತೀನಿ ಬಿಡು, ಗಾಡಿ ಓಡಿಸುತ್ತಾನೆ ಹೇಳ್ಕೊಡ್ತೀನಿ ಬಿಡು. ಅಕ್ಕ ಬೇಡ ಸುಮ್ಮನೆ ಇರಕ್ಕ, ಇವಾಗ ಅವಳು ಗಾಡಿ ಹಾಕೊಂಡು ಎಲ್ಲಿಗೆ ಹೋಗ್ಬೇಕು, ಎಂಥದ್ದು ಬೇಡ ಸುಮ್ಮನಿರು. ಕಲ್ಕೊಳ್ಳಿ ಬಿಡು ಶಿವ, ಎಲ್ಲ ಓಡಾಡಕ್ಕಾದ್ರೂ ಇರುತ್ತಲ್ಲ ಗಾಡಿ ಇದ್ರೆ. ಹಾ ಏ ಏನಕ್ಕ ಇವಳಿಗೆಲ್ಲ ನೀನು? ಶಿವು, ನಾನು ನಿನ್ನೇನೋ ಕೇಳ್ಬೇಕಂತ ಬಂದೆ. ಏನಕ್ಕ? ಶಿವು, ನನಗೆ ನಂದಿ ಬೆಟ್ಟ ಸುತ್ತಾಡ್ಕೊಂಡ್ ಬರ್ಬೇಕು ಅಂತ ಆಸೆ. ಬಾ ಶಿವು ಹೋಗೋಣ. ಹ್ಞೂ ಸರಿ ನಡಿಯಕ್ಕ ಹೋಗೋಣ. ನಾನು ಎಷ್ಟು ದಿನ ಆಯ್ತೋ ಹೋಗಿ. ಹ್ಞೂ ನೀನು ಬರಿ ಅಂತ ಬಿಡು. ಬಾ ಶಿವು ಹೋಗೋಣ, ನನ್ನ ಕಾರಲ್ಲೇ ಹೋಗೋಣ. ಹ್ಞೂ ಸರಿ ಅಕ್ಕ ಹೋಗೋಣ, ನಡೀರಿ ಹೋಗೋಣ. ಇರಕ್ಕ ನಮ್ಮ ಅಮ್ಮನ್ಗೆ ಹೇಳ್ಬಿಟ್ಟು ಬರ್ತೀನಿ. ನಾವು ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ರಿ, ಬರ್ತೀಯಾ? ಬರ್ತೀನಿ ಬರ್ತೀನಿ ಸಿಂಚನಾ ಮೇಡಮ್ಮ, ನಾನು ಬರ್ತೀನಿ. ನಾನು ನೋಡ್ಬೇಕು, ಮದುವೆದಾಗಿಂದ ಅವು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ ಇದ್ದೀನಿ ನಮ್ಮ ಯಜಮಾನ್ಕ. ಈಗ ಹೋಗೋ ಈಗ ಹೋಗೋ ಅಂತ ಅವ್ನು. ನಡಿ ನಾನು ಬರ್ತೀನಿ, ಹೋಗ್ಬೇಕು. ಹೋಗೋಣ ಅಕ್ಕ? ಏ ನಾನು ಬರ್ತೀನಿ ನಾನು ಬರ್ತೀನಿ ನಂದಿ ಬೆಟ್ಟಕ್ಕ. ನೀನೇನಕ್ಕ ತಪ್ಪಿಗೆ ಹೋದೆ ಸುಮ್ಮನೆ ಇರು. ತಪ್ಪುನೂ ಆಗಲ್ಲ ಸರಿನೂ ಆಗಲ್ಲ, ಬಾಯ್ ಮುಚ್ಚು. ನಡಿ ನಾನು ಬರ್ತೀನಿ, ನೀನ್ ಬೋಲಾದೋನೆ. ಶಿವ ಬಾ ಹೋಗೋಣ. ಹ್ಞೂ ನಡಿಯಕ್ಕ ಹೋಗೋಣ. ಅಲ್ಲ ಎಷ್ಕೊಂಬಿಡ ಈ ಗಿಡ? ಹಾ ಓ ಎರಡು ಮೂರು ಇಪ್ಪತ್ತು ಇಪ್ಪತ್ತು ಒಂದು ಐವತ್ತು ಇಪ್ಪತ್ತು ಒಂದು ಐವತ್ತು ಎಷ್ಟು? ಇಪ್ಪತ್ತು ಒಂದು ಐವತ್ತು ನೂರ ಇಪ್ಪತ್ತು. ಹಾಂ ಕರೆಕ್ಟಾಗಿ ನೂರ ಇಪ್ಪತ್ತು ಬಿಡವೆ. ಉಣದ ಉಣದ ಲೇ ಯಾಕ ಉಣದ? ಒಂದು ಕುಂಬಳಕಾಯಿಯ ಕದೆ ಬಾಯ್ ನಿನಗೆ ಹೇಳ್ತೀನಿ. ಹಾ ನಿನ್ ಕತೆ ಕೇಳಕ್ ನಾನೇ ಬಿಡ್ಗಟ್ಕ ಬಿಟ್ಟಿಲ್ಲ ಹೋಗಲೇ, ಯಾರಿಗೆ ಬೇಕು ನಿನ್ ಕತೆ? ಆ ಬಾ ಉಣದ ಬಾ, ಹೇಳ್ತೀನಿ ಬಾ. ಒಂದು ಕುಂಬಳಕಾಯಿಯ ಕದೆ ಅದೇನ ಬೊಗಳು.
ಬಾ ಬಾ ಬಾ.
ಏಯ್, ಇದೇನಿದ್ ನಿನ್ನ ಅವತಾರಗಳ? ಏನು ನಿನ್ನ ಅವತಾರ? ಏ ಅದ ಹೇಳ್ದ ಬೋಗಲ ಅಂತ, ಅದಕ್ಕೆ ಬೋಗಲ್ನೆ ಒಂದು ಗುಬ್ಳಕಾಯಿ ಕತೆ ಹೇಳ್ತೀನಿ ಬಾ ಅಂತಂದ್ರೆ ಏನೋ ಮಾತಾಡ್ತಾಳೆ. ಕೇಳಿಸ್ಕೊ, ಹೇಳ್ತೀನಿ ಇವಾಗ. ಅದೇನು ಹೇಳು. ಕುಂಬಳಕಾಯಿ ತಲೆನ ಮತ್ತೆ ಕೊಟ್ಟನೋ ಶಿವ, ಇನ್ನೊಂದು ಕುಂಬಳಕಾಯಿ ಗಿಡದಲ್ಲಿ ಕೊಟ್ಟನೋ ಶಿವ, ಕೊಟ್ಟು ಕಾಣದಂದ ಕಾಣದಂದ ಮಾಯವಾದನೋ ನಮ್ಮ ಶಿವ ಕೈಲಾಸ ಸೇರ್ಕೊಂಡನೋ. ತೆಗಿ ಈ ಕಡೆಯಿಂದ ಕೊಟ್ಟಿದ್ದಿ ಅಂದ್ರೆ ಗುಬ್ಬಿಕಾಯಿ ಹೆಂಗಿರ್ಬೇಕು, ಮುಕ್ಕದ ಬೇಗ ರಕ್ತ ಬಂದ್ಬಿಡ್ಬೇಕು ನೋಡ್ಕ. ಕೆಲ್ಸಕ್ಕೆ ಬರ್ತಾನೆ ತಕೊಂಬಂದು. ಅದೇ ನಾನು ಹೇಳಿರೋದ ಏನ ಏನ ತಪ್ಪದಂತೆ ನೀನ್ ಯಾಕತ್ತೆ ಹಿಂಗೆ ಗುಂಡು ತಲೆ ಕಾಯಿ ಕಂಡಿರೋದ ಹೇಳದೆ? ಇವತ್ತು ಹೇಳಲೇಬೇಕು ನೀನು. ನಾನು ಮದುವೆ ಆದಾಗಿನ ಹೇಳ್ತಾ ಇದ್ದೀನಿ, ಯಾಕ ನೀನು ಗುಂಡು ತಲೆ ಕಾಯಿ ಕಂಡಿರೋದು, ಎಲ್ಲ ಹೆಂಗಸ್ರಿಗೆ ಯಾಕೆ ಕೂದ್ಲಿಲ್ಲ ಅಂತ ಹೇಳಲೇಬೇಕು ಇವಾಗ ನೀನು ಅಂತ. ಲೇ, ಆ ಗುಟ್ಟು ಯಾರ ಹತ್ರ ನಾನು ಹೇಳಲ್ಲ. ಆ ಗುಟ್ಟು ಗುಟ್ಟಾಗೆ ಇದ್ದೋಗ್ಲಿ, ನನ್ನ ಜೊತೆಗೆ ಸತ್ತೋಗ್ಲಿ. ಓ ಗುಟ್ರ? ಇಲ್ಲ ಇಲ್ಲ, ನೀನು ಅನ್ನೋದು ಹೇಳಲೇಬೇಕು. ಏನದು ಗುಟ್ಟು? ಏನ್ ಗುಟ್ಟು ಹೇಳ? ಹೇಳಲ್ಲ ನಾನು, ಹೇಳಲ್ಲ. ಏನ್ ಮಾಡ್ತೀಯಾ? ವಾ, ಹಿಂಗೆ ಗುಟ್ಟು ಗುಟ್ಟು. ಸರಿ, ನಿನ್ ಗುಟ್ಟು ಹೆಂಗ್ ರಟ್ಟು ಮಾಡಿದ್ವ ಅಂತ ನಾನು ಕೇಳಲ್ಲ ಬಿಡ. ಕೇಳ ಕೇಳಲ್ಲ. ಕುಂಬಳಕಾಯಿಗೆ ಶಾಣ ಬಿಟ್ಟದೆ, ಏನ್ ಮಾಡೋದು ಇನ್ನು ಎತ್ಕೊಂಡೋಗೆ? ಅಜ್ಜ ಅಮ್ಮಗ ಒಂದು ಕೊಡ್ತೀನಿ ತಡೆ, ಹಂಗ ನನ್ನ ಮೇಲೆ ಬೆನ ಬಿಡ್ತದಲ್ಲ. ಮಾ ಗುಂಡಮ್ಮ, ಗುಂಡಮ್ಮ, ಮಾ ಗುಂಡಮ್ಮ. ಅಕ್ಕಂಗೆ ಕೂಗ್ತಾ ಇದ್ರು, ತಿರ್ಕೊಂಡು ತಡ್ದ ಬಲ್ಬಿತ್ರಿ ಬಿಡ. ವಾ, ನ್ಯಾಯದವರ ಮನದಲ್ಲಿ ನನ್ನ ಜಯಪ್ರದ. ಏನೋ ಬಂದಿರೋದು? ಏನ್ ಸಮಾಚಾರ ಜಯ? ಜಯ, ಅಯ್ಯ, ನೀನು ಅಟ್ಟುದಾಗ ಬಾಯಿ ಮುಚ್ಕೊಂಡು ಬಿದ್ದಿರು. ನೀನೇನು ಮಾತಾಡ್ಸಕ್ ಬಂದಿಲ್ಲ ನಾನು. ಅಂಬುಜಮ್ಮನ ಹತ್ರ ಏನೋ ಕೇಳ್ಬೇಕಾಗಿತ್ತು, ಅದಕ್ಕೆ ಬನ್ನಿ. ಅದೇ ನಾನೇ ಹೇಳು, ನಾನೇ ಹೇಳು, ನಾನೇ ಕೊಡ್ತೀನಿ. ಏನ್ ಬೇಕು ನಿಂಗ? ಕುಂಬಳಕಾಯಿ ಗಿಡ ತುಂಬ ಬಿಟ್ಟ ಒಂದು ಕುಂಬಳಕಾಯಿ ಕೊಡ್ತಾಳೇನೋ ಅಂತ ಕೇಳೋಣ ಅಂತ ಬನ್ನಿ. ವಾ, ಕುಂಬಳಕಾಯಿ ಬೇಡ? ಎಷ್ಟು ಬೇಕು ಕುಂಬಳಕಾಯಿ? ಅಯ್ಯ, ಒಂದು ಮೂರ ನಾಲ್ಕು ಬೇಕಪ್ಪ. ಇರೋದು ಮೂರು ಜನ, ಎಷ್ಟಂತ ತಿಂತಾರೆ? ಒಂದು ಮೂರ ನಾಲ್ಕು ಬೇಕು ಅಷ್ಟೇ. ಕೊಟ್ರೆ ಇನ್ನೊಂದು ಹೆಚ್ಚಿಗೆ ಬೇಕು, ಐದು ಕಾಯಿ ಬೇಕು. ಐದು ಏನೋ, ಈ ಮನೆ ನಿನ್ನ ಎದುರಿಗೆ ಬರ್ಕೊಡ್ತೀನಿ, ಈ ಕುಂಬಳಕಾಯಿ ಗಿಡ ನಿನ್ನ ಎದುರಿಗೆ ಬರ್ಕೊಡ್ತೀನಿ, ಈ ಕುಂಬಳಕಾಯಿಗೆ ಎಲ್ಲ ನಿಂಗೆ. ನೀನು ಗಂಡದಳು, ನಾನು ಎಂಟ್ರು ಬಿಟ್ಟನು, ನಾವಿಬ್ರು ಮದುವೆ ಮಾಡ್ಕೊಂಡು ನಡೆ. ನಿಂಗೆ ಒಂದು ಎಕರೆ ಜಮೀನು ಕೊಡಿಸ್ತೀನಿ ನಡೆ. ನಡೆ, ನಮ್ಮ ಮಾವನ್ ಕೇಳಿ ನಿಂಗೆ ಜಮೀನು ಬರ್ಸ್ಕೊಡ್ತೀನಿ ನಡೆ. ನಾನು ಏನ್ರು ಬಿಟ್ಟನು, ನೀನು ಗಂಡದಳು ನೋಡು, ದೊಡ್ಡ ಮಾತು ಮಾಡು. ಬತ್ತಾನ ಬತ್ತಾನೆ ಕೆರೆ ಹತ್ಕೊಂಡು ಶಾನ್ ಬೊಗ್ರು. ಓಹೋ, ಆಸ್ತಿ ಬರ್ಕೊಡ್ತಾರೆ ಅಂತ ಆಸ್ತಿ. ಅಯ್ಯ, ಸತ್ರ ಗುಣ ಕದೋ ಇಲ್ಲ ನೋಡ್ಕೊ ಜಾಗ ನಿಂಕ. ಮುಂದುವರಿಯೋದು.